ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಹಾಲ್ ಬಾಯ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮೂರು ಗ್ಲಾಸ್ ರಾಗಿ ನಾನು ಬೆಳಗ್ಗೆ ಹತ್ತು ಗಂಟೆಯಲ್ಲೇ ನೆನೆ ಹಾಕಿದ್ದೀನಿ. ಈಗ ಮಾಡಬೇಕಾದ್ರೆ ಟೈಮು ಆರು ಗಂಟೆ ಆಗಿದೆ. ನೆನೆ ಹಾಕಿದ್ದೆ, ಅದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಒಂದು ಹತ್ತರಿಂದ ಹನ್ನೆರಡು ಸಲ ಚೆನ್ನಾಗಿ ವಾಶ್ ಮಾಡಿದ್ದೆ. ಈಗ ಇನ್ನೊಂದೆರಡು ಸಲ ವಾಶ್ ಮಾಡಿ ಗ್ರೈಂಡ್ ಮಾಡ್ಕೊತೀನಿ. ವಾಶ್ ಮಾಡಿದಷ್ಟು ಚೆಂದ, ಏನಕ್ಕೆ ಅಂದರೆ ಅದ್ರಲ್ಲಿ ತುಂಬ ಕಸ ಇರುತ್ತೆ. ಒಂದು ಹತ್ತರಿಂದ ಹನ್ನೆರಡು ಸಲನೇ ವಾಶ್ ಮಾಡಿದ್ದೀನಿ. ಎಂಟು ಗಂಟೆ ಟೈಮ್ ಕಾಲ ನೆನೆ ನೆನೆದಷ್ಟು ಹಾಲು ಚೆನ್ನಾಗಿ ಬರುತ್ತೆ. ನಾನು ಇಲ್ಲೊಂದು ಸಿಕ್ಸ್ ಅವರ್ಸ್ ನೆನೆಸಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಗ್ರೈಂಡ್ ಚೆನ್ನಾಗಿ ಮಾಡಬೇಕು. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ತುಂಬಾ ಒಳ್ಳೆಯದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ತಾಯಿದ್ದೀನಿ. ಒಂದು ಫೈವ್ ಮಿನಿಟ್ಸ್ ಗ್ರೈಂಡ್ ಮಾಡಬೇಕು. ಮಾ ಅದು ಮಾಡ್ತಾ ಮಾಡ್ತಾ ಹಾಲು ಬಿಟ್ಕೊಳ್ಳುತ್ತೆ. ಫೈವ್ ಮಿನಿಟ್ಸೇ ಗ್ರೈಂಡ್ ಮಾಡಬೇಕು, ತುಂಬ ಚೆನ್ನಾಗಿ ಹಾಲು ಬರುತ್ತೆ. ಅದನ್ನು ಒಂದು ವೈಟ್ ಟವಲ್ಲು, ತುಂಬ ತೆಳುವಾಗಿರಬೇಕು, ಅಥವಾ ವೈಟ್ ಕರ್ಶೀಫು ಇದರಲ್ಲಿ ಸೋದಿಸ್ಕೊಬೇಕು. ಬರೀ ಹಾಲು ಮಾತ್ರ ಸೋದಿಸ್ಕೊಬೇಕು. ನೀವು ನೋಡ್ತಾ ಇರ್ಬೋದು, ನಾನು ವೈಟ್ ಕರ್ಶೀಫಲ್ಲಿ ಸೋದಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಅದು ಕೆಳಗಡೆ ಮಡ್ಡಿ ಥರ ಅಂಟಿರುತ್ತೆ, ಅದಕ್ಕೆ ಒಂದು ಸಲ ಕೈಯಲ್ಲೇ ಮಿಕ್ಸ್ ಮಾಡಿದಷ್ಟು ಚೆಂದ. ಸ್ಪೂನಲ್ಲಾಗಲಿ ನಾವು ಯಾವುದ್ರಲ್ಲೇ ಆಗಲಿ ತೆಗೆದಾಗ ಬರಲ್ಲ. ನೋಡಿ, ಈಗ ನಾನು ಅದನ್ನು ಕರ್ಶೀಫಲ್ಲಿ ಸೋದಿಸ್ಕೊಳ್ದಿರ ಅಲ್ದಿರ ಕೂಡ ಮತ್ತೆ ಇನ್ನೂ ಒಂದು ಸಲ ಸ್ಟ್ರೈನರಲ್ಲಿ ಸೋದಿಸ್ಕೊತಾ ಇದ್ದೀನಿ. ಕಾಯಿ ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೆ. ಮೂರು ಕಪ್ ರಾಗಿಗೆ ಒಂದುವರೆ ಕಪ್ಪು ಕಾಯಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದರದ್ದು ಹಾಲು ಮಾತ್ರ ತೊಗೊಬೇಕು. ನೋಡಿ, ನೀವು ನೋಡ್ತಾ ಇರ್ಬೋದು ಹಾಲು ಬರ್ತಿದೆ. ಅದನ್ನು ಚೆನ್ನಾಗಿ ಹಿಂಡ್ಕೊಬೇಕು. ಅದನ್ನು ಕೂಡ ಈಗ ರಾಗಿ ಇದು ರಾಗಿ ಸೋದಿಸ್ಕೊಂಡಿದ್ವಲ್ಲ, ಆ ಹಾಲಿಗೆ ಕಾಯಿ ಹಾಲು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ದೊಡ್ಡ ಪಾತ್ರೆ ಯಾಲ್ ಏನಕ್ಕೆ ತೊಗೊಂಡಿದ್ದೀನಿ ಅಂತ ಅಂದರೆ, ನಾವು ನಮಗೆ ತಿರುವಕ್ಕೆ ಈಸಿ ಆಗಬೇಕು. ನಾನು ಅದಕ್ಕೆ ಕಡಾಯಿ ಆಗಲಿ ಅಥವಾ ಬಾಣಲಿ ಆಗಲಿ ಯಾವುದನ್ನು ತೊಗೊಂಡಿಲ್ಲ, ದೊಡ್ಡದಾಗಿರೋ ಪಾತ್ರೆನೇ ತೊಗೊಂಡಿದ್ದೀನಿ. ಆರಾಮಾಗಿ ಅದು ತಿರ್ಕೊಳ್ಳೋಕ್ಕೆ ನಮಗೆ ಜಾಗ ಇರುತ್ತೆ, ಫ್ರೀನೆಸ್ ಇರುತ್ತೆ. ಸೊ ಅದಕ್ಕೆ ದೊಡ್ಡದೇ ತೊಗೊಂಡಿದ್ದೀನಿ. ಒಟ್ಟು ಇಲ್ಲಿ ಮೂರು ಕಪ್ ಆಗಷ್ಟು ಆಗಿದೆ, ಮೂರಿಂದ ನಾಲ್ಕು ಕಪ್ ಆಗಷ್ಟು ಹಾಲಾಗಿದೆ. ಈಗ ಇದಕ್ಕೆ ನಾವು ಮೂರು ಕಪ್ಪು ಬೆಲ್ಲ ಹಾಕಬೇಕು. ಸ್ವೀಟ್ ಮೂರು ಕಪ್ ಹಾಕಿದ್ರೆ ಮೀಡಿಯಮ್ ಸ್ವೀಟೇ ಇರುತ್ತೆ, ತುಂಬ ಸ್ವೀಟ್ ಮನೇಲಿ ಯಾರೂ ತಿನ್ನಲ್ಲ. ನಾನು ಮೂರು ಕಪ್ ಹಾಕ್ತಾಯಿದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಪುಡಿ ಬೆಲ್ಲ ಇತ್ತು, ಉಂಡೆ ಬೆಲ್ಲ ಇರಲಿಲ್ಲ, ಪುಡಿ ಬೆಲ್ಲನೇ ಹಾಕ್ತಾಯಿದ್ದೀನಿ, ಈಸಿ ಆಗುತ್ತೆ ಅಂತ.
ಅದನ್ನು ಈಗ ಮಿಕ್ಸ್ ಮಾಡ್ತಾನೆ ಇರಬೇಕು. ಏನಕ್ಕೆ ಅಂದರೆ ನಾವು ರಾಗಿ ಹಾಲು ಹಾಕಿರೋದ್ರಿಂದ ಗಂಟು ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಕೈ ಆಡಿಸ್ತಾನೆ ಇದ್ದರೆ ಗಂಟು ಬರಲ್ಲ. ಈಗ ನಾವು ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಬಾರ್ದು, ಲೋ ಫ್ಲೇಮಲ್ಲೇ ಇಟ್ಕೊಂಡು ತಿರುಗ್ತಾನೆ ಇರಬೇಕು. ನಾನು ಗಂಟಾಗ್ಬಿಡುತ್ತೆ ಅಂತ ಇಲ್ಲಿ ಮಿಕ್ಸ್ ಮಾಡ್ತಾನೇ ಇದ್ದೀನಿ, ಕೈ ಬಿಟ್ಟೇ ಇಲ್ಲ. ಒಂದ್ಸಲ ಅದು ಒಂದು ಗಟ್ಟಿ ಹದ ಬರೋವರೆಗೂ ನಾವು ತಿರುಗುತ್ತಾನೆ ಇದ್ದರೆ ಟೆನ್ಷನ್ ಇರಲ್ಲ. ಇಲ್ಲ ಗಂಟಾಗ್ತು ಅಂತ ಅಂದರೆ ಹಲ್ವಾ ಹೋಯ್ತು ಅಂತ. ಈಗ ನೀವು ನೋಡ್ತಾ ಇರ್ಬೋದು, ಒಂದು ತಿಕ್ನೆಸ್ ಬಂದಿದೆ, ತುಂಬ ಚೆನ್ನಾಗಿದೆ, ಒಂದು ಚೂರು ಗಂಟಾಗಿಲ್ಲ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಲೇಯರಲ್ಲಿ ಇರಬೇಕು, ಈ ತಿಕ್ನೆಸ್ಸಲ್ಲಿ ಇರಬೇಕು. ಫೈವ್ ಮಿನಿಟ್ಸ್ ಹಾಗೆ ತಿರುಗುತ್ತಾನೆ ಇರಿ. ನಾವು ತೆಗೆದು ನೋಡಿದಾಗಲೂ ಈ ಲೇಯರಲ್ಲೇ ನಮಗೆ ಬರಬೇಕು, ಆಗ ಹಲ್ವಾ ಚೆನ್ನಾಗಾಗಿದೆ ಅಂತ ಅಂದ್ಕೋಬೇಕು. ಈಗ ಒಂದು ಸ್ಪೂನ್ ಅಥವಾ ಟೂ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಏನು ತುಂಬ ಅವಶ್ಯಕತೆ ಇಲ್ಲ, ಟೇಸ್ಟಿಗೆ ಅಂತ ಹಾಕ್ಕೊತಾ ಇರೋದಷ್ಟೇ ನಾನು. ತುಪ್ಪ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ನಾನು ಹಾಕ್ತೀನಿ ಚೆನ್ನಾಗಿರುತ್ತೆ ಅಂತ. ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ತಿರ್ ತಿರ್ಕೋತಾನೆ ಇರಿ, ನೀಟಾಗಿ ಮಿಕ್ಸ್ ಮಾಡಿ. ಇನ್ನು ಅದು ಲೇಯರ್ ದಪ್ಪ ಬರಬೇಕು, ಆಗ ಚೆನ್ನಾಗಾಗಿದೆ ಅಂತ. ಅಂದರೆ ನಾನು ತುಂಬ ಕ್ವಾಂಟಿಟಿ ತೊಗೊಂಡಿರೋದ್ರಿಂದ ಒಂದು ತಟ್ಟೆಗೆ ಸಾಕಾಗಲ್ಲ, ಅದಕ್ಕೆ ನಾನು ಎರಡು ತಟ್ಟೆ ತೊಗೊಂಡಿದ್ದೀನಿ. ಈಗ ಎರಡಕ್ಕೂ ತುಪ್ಪ ಸವರ್ಕೊತೀನಿ. ಇನ್ನೊಂದು ಟೂ ಸ್ಪೂನ್ ಮತ್ತೆ ಹಲ್ವಕ್ಕೆ ತುಪ್ಪ ಹಾಕ್ತಿದ್ದೀನಿ ನಾನು, ನೀವು ನೋಡ್ತಾ ಇದ್ದೀರಾ. ಈಗ ಈ ಲೆವೆಲಿಗೆ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ತಿರುಗ್ತಾನೇ ಇರಬೇಕು. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನು ಒಂದು ಮೂರಿಂದ ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಒಳ್ಳೆ ಘಮ ಕೂಡ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಟ್ಟೆಗೆ ತುಪ್ಪ ಸವರ್ಕೊಬೇಕು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ.
ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ಮಕ್ಳಿಗೂ ಕೂಡ ತುಂಬ ಒಳ್ಳೆಯದು. ರಾಗಿಲಿ ತುಂಬ ಐರನ್, ವಿಟಮಿನ್, ಕ್ಯಾಲ್ಶಿಯಮ್ ಎಲ್ಲ ಇರೋದ್ರಿಂದ ಮಕ್ಳಿಗೆ ತುಂಬಾ ಒಳ್ಳೆಯದು. ದೊಡ್ಡವರು ಕೂಡ ತಿನ್ಬೋದು. ಇದು ಆಗಾಗ fifteen days once, monthly once ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಅದನ್ನು ತುಪ್ಪ ಸವರ್ಕೊಂಡಿದ್ದ ತಟ್ಟೆಗೆ ಹಾಕ್ತಾಯಿದ್ದೀನಿ. ಎರಡು ತಟ್ಟೆಗೂ ಹಾಕ್ತಿದ್ದೀನಿ, ತಿಕ್ಕಾಗೆ ಹಾಕ್ತಾಯಿದ್ದೀನಿ ಅದನ್ನು. ನೀವು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದು ನೀವು ಫ್ರೀಝರಲ್ಲಿ ಕೂಡ ಇಡ್ಬೋದು. ನೋಡಿ, ಮೂರು ಪ್ಲೇಟ್ಗಾಯಿತು. ಫ್ರೀಝರಲ್ಲಿ ಇಟ್ಟಿದ್ದೆ ಒನ್ ಅವರ್ ಅಥವಾ ಹಾಫ್ ಆನ್ ಅವರ್. ಈ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಬೋದು. ನಾನು ಸ್ಮಾಲ್ ಸ್ಮಾಲ್ ಪೀಸಸ್ಸಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಫ್ರೀಝರಲ್ಲಿ ಇಟ್ಬಿಡಿ ಒಂದು ಹಾಫ್ ಆನ್ ಅವರ್, ಬೇಗನೆ ಅದು ಗಟ್ಟಿ ಆಗುತ್ತೆ, ಬೇಗ ಹಲ್ವಾ ರೀತಿ ಬರುತ್ತೆ. ಒಂದೊಂದು ಲೇಯರು ತುಂಬ ಚೆನ್ನಾಗಿರುತ್ತೆ. Half an hour one hour ಇಟ್ಟರೆ ಸಾಕು. ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಮನೇಲಿ ಮಕ್ಳಿಗಂತೂ ತುಂಬ ಇಷ್ಟ ಆಯಿತು. ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವೀಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ರಿಗೂ ತುಂಬ thanks. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೀವೇ ನೋಡ್ತಾ ಇದ್ದೀರಾ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. Thank you so much.